ಈಗ ನಮಗೆ ಅದರಿಂದ ಆಗಿರೋ ಸಮಸ್ಯೆ ಏನಪ್ಪ ಅಂದ್ರೆ, ನವೆಂಬರ್ನಲ್ಲಿ ನಮಗೆ ಸಂಬಂಧ ಇಲ್ಲದ ಆದೇಶವನ್ನು ಅವ್ರು ನಮ್ಗೆ ಸಂಬಂಧ ಐತೆ ಅಂತ ಹೇಳ್ತಾರೆ. ಅದರ ಒಂದು ಲೈನ್ ಕಂಟೆನ್ಷನ್ ಇಲ್ಲ, ಒಂದು ಲೈನ್ ನಮಗೆ ಸುಪ್ರೀಂ ಕೋರ್ಟ್ ನಮಗೆ ಸಂಬಂಧ ಇಲ್ಲ, ಆದ್ರೂ ಅದನ್ನ ಹೇಳ್ತಾರ. ನಿನ್ನೆ DC ಸಾಹೇಬ್ರು ಹೇಳ್ತಾರ, ನಾವು ಇಮಿಡಿಯೇಟ್ಲಿ ಇದಕ್ಕೆ ನಾವು ಲೀಗಲ್ ಒಪಿನಿಯನ್ಗೆ ಹೋಗ್ತೀವಿ ಅಂತೇಳಿ. ಅಂದ್ರೆ 2002ರಿಂದ ಇನ್ನೂ ತನಕ ಕೂಡ ಒಂದು ಲೀಗಲ್ ಒಪಿನಿಯನ್ ಇಲ್ಲ. ಒಂದು ಸರ್ಕಾರದ ಅಥವಾ ಸಾರ್ವಜನಿಕರ ಸ್ಥಳ ಕೆರೆ ಇವತ್ತು ದೊಡ್ಡ ಕಂಪನಿ ವಶಪಡಿಸಿಕೊಂಡಿದೆ ಅಂದ್ರೂ ಕೂಡ ಇನ್ನೂ ಸಹ ಒಂದು ಜಿಲ್ಲಾಡಳಿತದಿಂದ ಒಂದು ಲೀಗಲ್ ಒಪಿನಿಯನ್ ಇಲ್ಲ. ಇಷ್ಟು ಲ್ಯಾಪ್ಸಸ್ ಯಾಕೆ? ನಮ್ಮ ಜಾನುವಾರುಗಳು ಇಲ್ಲಿ ಸುಮಾರು ಸುಮ್ಮನೆ ನಿಮ್ಮ ಮುಂದೆ ಸಾಂಕೇತಿಕವಾಗಿ ಬಂದವ. ಇಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಕೂಡ 25-30 ಸಾವಿರ ಬರೀ ಕೊಪ್ಪಳದಲ್ಲೇ ಅದಾವ. 40,000 ಅಂತ ಅವ್ರು ಹೇಳ್ತಾರ. ಅಷ್ಟು ಜನ ಜಾನುವಾರುಗಳು ಎಲ್ಲಿ ಬದುಕಬೇಕು ಕುಡಿಯಕ್ ನೀರಿಲ್ಲಾರ್ದಂಗ? ಒಂದ್ ಸೆಕೆಂಡ್. ಅಷ್ಟು ಜಾನುವಾರುಗಳು ಎಲ್ಲಿ ಬದುಕಬೇಕು ಕುಡಿಯಕ್ ನೀರಿಲ್ಲಾರ್ದಂಗ? ಬಸಾಪುರ ಕೆರೆ ಸ್ಟ್ರಕ್ಚರ್ನ ಹಾಳು ಮಾಡ್ಯಾರ. ಆ ಬಸಾಪುರ ಕೆರೆ ನೀವೇನು ಷರತ್ತು ಹಾಕೊಂಡ್ರಿ ಜಿಲ್ಲಾಡಳಿತದವರು, ಕೆರೆಯನ್ನು ಕೆರೆ ಆಗಿ ಉಳಿಸ್ಕೊಳ್ಬೇಕು, ಕೆರೆಯನ್ನು ಅಭಿವೃದ್ಧಿ ಪಡಿಸಬೇಕು ಮತ್ತೆ ನೀರು ನಿಲ್ಸ್ಕೊಂಡು ಬಳಸ್ಬೇಕಂತೇಳಿ ಅದನ್ನು ಪೂರ್ಣ ಉಲ್ಲಂಘನೆ ಮಾಡ್ಯಾರ. 10ರಿಂದ 15 ಎಕರೆ ಕೆರೆಯನ್ನು ಮುಚ್ಚಾರ ಅಂತೇಳಿ ನಾವು ಅದನ್ನ ಸರ್ವೆ ಮಾಡಿಸಿ ನಿಮ್ ಷರತ್ತು ಉಲ್ಲಂಘನೆ ಮಾಡಿದ್ರು ಕನ್ಫರ್ಮ್ ಮಾಡ್ತಾ ಇಲ್ಲ. ಯಾಕಂದ್ರ ಪೂರ್ವ ಭಾಗದಲ್ಲಿ ಒಂದು ಸುಮಾರು ಒಂದು 7-8 ಎಕರೆ ಮತ್ತು ಈ ಕಡೆಗೆ ಅಂದ್ರೆ ಉತ್ತರ ಭಾಗದಲ್ಲಿ ಈ ರೋಡಿಗೆ ಹೊಂದ್ಕೊಂಡು ಒಂದು 7ರಿಂದ 8 ಎಕರೆ ಮುಚ್ಚಾರ. ಆ ಕೆರೆಯನ್ನ ನೀವು ತೆರವು ಮಾಡ್ರಿ. ಯಾಕಂದ್ರೆ ಅವ್ರು ಹೈವೇ ಮಾಡ್ಕೊಂಡ್ರ, ಒಂದು 100 100 ಫೀಟಿಂದ ಹಿಂಗೊಂದು 100 ಫೀಟ್ ಹಿಂಗೊಂದು 100 ಫೀಟ್ ಹೈವೇ ಮಾಡ್ಕೊಂಡ್ರ. ಅದು ನಮ್ಮ ಕೆರೆಗೆ ಇರ್ತಕ್ಕಂಥದ್ದು ಪೂರ. ಅದನ್ನ ನಾವ್ ಹೇಳಿದ್ರೆ ಇದುವರೆಗೆ ಸರ್ವೆ ಆಗ್ತಾ ಇಲ್ಲ ಕೆರೆ. ಆಮೇಲೆ ಇತ್ತೀಚೆಗೆ ನಾವು ಗಮನಿಸಬಹುದು, ಆ ಏನ್ ಕೊಪ್ಪಳ ಗುಡ್ಡದಿಂದ ಹೋಗ್ತಾ ಇದೆ, ಆಲ್ಮೋಸ್ಟ್ ಕೊಪ್ಪಳದ ಗುಡ್ಡದ ನೀರ್ ಸಹಿತ ಅಲ್ಲಿಗೆ ಹೋಗ್ತೈತಿ. ಒಂದು ಅರ್ಧ ಭಾಗ ಆ ಒಂದು ಏನು ಬಾದೂರ್ ಬಂಡಿ ನೀರ್ ಸಹಿತ ಅಲ್ಲಿಗೆ ಹೋಗ್ತೈತಿ. ಆ ನೀರ್ ಹೋಗ್ತಕ್ಕಂಥ ದೊಡ್ಡ ಹಳ್ಳ ಏನು ಬರ್ತೈತೆ ಕೆರೆಗೆ ಸೋರ್ಸು, ಆ ಹಳ್ಳನೇ ಬಂದ್ ಮಾಡಿಬಿಟ್ರ.
ಅದನ್ನ ಬಂದ್ ಮಾಡ್ಯಾರ, ಹಳ್ಳ ಬಂದ್ ಮಾಡ್ಯಾರ. ಅದು
ಇದು ಅದೆಲ್ಲ ಜಿಲ್ಲಾಡಳಿತಕ್ಕೆ ಗೊತ್ತು, ಜಿಲ್ಲಾಡಳಿತಕ್ಕೆ ಗೊತ್ತು. ತುಂಬಾ ದೊಡ್ಡ ಸುದ್ದಿ ಅದು. ಇದು ಯಾವ್ದ್ರ ಮೇಲೆ ಕ್ರಮ ಇಲ್ಲ. ಒಳಗಡೆ ಎಷ್ಟು ಬೇಕಷ್ಟು ಲೆವೆಲಿಂಗ್ ಹೆಸರ ಮೇಲೆ ಅರ್ತ್ ವರ್ಕ್ ಮಾಡಿ ಮಣ್ಣು ಹಾಕ್ಯಾರ. ಅದು ಯಾಕೆ ಹಾಕ್ಯಾರ, ಏನ್ ಹಾಕ್ಯಾರ, ಇದು ಹಳ್ಳ ಎಲ್ಲಿ ಹೋಗ್ಬೇಕು, ನೀರ್ ಎಲ್ಲಿ ಬರ್ಬೇಕು ಅಂತಕ್ಕಂಥದ್ದು ಯಾವ ಜಿಲ್ಲಾಡಳಿತಕ್ಕೂ ಒಂದ್ ಸ್ವಲ್ಪ ಪ್ರಜ್ಞೆ ಇಲ್ಲ, ಅದ್ರ ಮೇಲೆ ಒಂದ್ ಸ್ವಲ್ಪ ನಿಗಾ ಇಲ್ಲ. ಹಿಂಗಾದ್ರೆ ಹೈಕೋರ್ಟ್ ನಮ್ಗೆ ಏನ್ ಹೇಳಿದೆ, ಕೆರೆ ನೀರ್ ಬಳಸ್ಕೊಳ್ರಿ, ಇದನ್ನ ಯಾರು ತಡಿ ಕುಡುದು, ಜನ ಜಾನುವಾರು ಗ್ರಾಮಸ್ಥರು ಸಾರ್ವಜನಿಕರು ನೀರ್ ಬಳಸ್ರಿ. ಕೆರೆ ವಿಚಾರದಲ್ಲಿ ನೋಟಿಫಿಕೇಶನ್ ಏನಿದೆ ಅದ್ರ ವಿಚಾರದಲ್ಲಿ ನೀವು ಮತ್ತೆ ಬೇಕಾದ್ರೆ ಹೈಕೋರ್ಟ್ ಮುಂದೆ ಮತ್ತೊಂದು ಅರ್ಜಿ ಹಾಕ್ರಿ ಅಂತ ಹೇಳ್ಯಾರ. ನಾವು ಮತ್ತೊಂದು ಅರ್ಜಿ ಹಾಕಿದ್ರೆ ನಮ್ಮ ಸ್ವಾತಂತ್ರ್ಯ, ನಾವು ಹಾಕ್ತೀವಿ ಬಿಡ್ತೀವಿ ಆ ಮಾತಾರೆ. ಅಟ್ಲೀಸ್ಟ್ ನಮಗೆ ಕೆರೆ ನೀರಿಗೆ ಬಳಕೆಗಾರ ಬಿಟ್ಕೊಡ್ಬೇಕಲ್ಲ. ಆ ರಸ್ತೆನ ಬಂದ್ ಮಾಡ್ಬಿಟ್ರ, ಕನೆಕ್ಟಿವಿಟಿ ರಸ್ತೆನ, ಕನೆಕ್ಟಿವಿಟಿ ರಸ್ತೆನ ಬಂದ್ ಮಾಡ್ಬಿಟ್ರ.
ಇವತ್ತು ರಸ್ತೆ ಬೇಕಂತ ಹೇಳ್ರಿ.
ಆ ರಸ್ತೆ ಬಂದ್ ಮಾಡಕ್ ಯಾರಿಗೆ ಹಕ್ಕೈತಿ? ಆ ರಸ್ತೆ ಬಂದ್ ಮಾಡಕ್ ಯಾರಿಗೆ ಹಕ್ಕೈತೆ? ಅದ್ರ ಮೇಲೆ ಇನ್ನೂ ತನಕ ಏನು ಕ್ರಮ ಇಲ್ಲ. ಜಿಲ್ಲಾಡಳಿತ ಭಾಗವಾಗಿ ನೀವು ಬಂದಿರಿ. ಸರ್, ಈ ತರದ್ದು ಏನಪ್ಪಾ ಅಂತಂದ್ರೆ ನಾವು ಫಸ್ಟ್ ಆಫ್ ಆಲ್ ನಾವು ಜನ ಜಾನುವಾರುಗಳಿಗೆ ಕೆರೆ ಮುಕ್ತ ಯಾವತ್ತ ಮಾಡ್ಬೇಕಾಗಿತ್ತು, ನೀವು ಮಾಡಕ್ಕಾಗಿಲ್ಲ. ಇದನ್ನ ಮಾಡಕ್ಕಾಗಿಲ್ಲ ಅಂತಂದ್ರೆ ನಮಗಿಂತ ಹೆಚ್ಚು ಅಲ್ಲಿ ರೈತರಿಗೆ ಸಾಕಾಣಿಕೆ ಮಾಡ್ತಕ್ಕಂಥ ರೈತರಿಗೆ ಒತ್ತಡ ಇದೆ, ಅವ್ರಿಗೆ ಸಂಕಷ್ಟ ಅದ. ಅದನ್ನ ಯಾರು ಪರಿಹರಿಸ್ಕೊಡ್ಬೇಕು? ಈಗ ನಾವು ಸಾರ್ವಜನಿಕರು ಮಾಡಕ್ಕಾಗತ್ತೆ? ಅದನ್ನ ಯಾರಾದ್ರೂ ಹೋಗಿ ಕಂಪೌಂಡ್ ಪೂರ್ಣ ಸುತ್ತ ಕಟ್ಟ್ಯಾರ. ಕಟ್ಟಕ್ಕೆ ಅವ್ರಿಗೆ ಏನಕ್ಕೆ ಒಂದ್ ಕಡೆಗೆ ಅವ್ರ ಸ್ವಾಧೀನನೇ ಇಲ್ಲ, ಭೂ ಸ್ವಾಧೀನನೇ ಇಲ್ಲ ಅಂತಲ್ಲಿ ಹೋಗಿ ಸಹಿತ ಅವರು ಕೆರೆ ಕಂಪೌಂಡ್ ಕಟ್ಟ್ಯಾರ. ಭೂ ಸ್ವಾಧೀನ ಇಲ್ಲ ಅವ್ರಿಗೆ, ಅಲ್ಲಿ ಲ್ಯಾಂಡ್ ಒಂದು ಇಂಚು ಲ್ಯಾಂಡ್ ಇಲ್ಲ, ಅಲ್ಲಿ ಸಹಿತ ಕಟ್ಟ್ಯಾರ. ಇನ್ನು ಉಳಿದ ಕಡೆಗೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಅಂತಾರೆ, ಇಲ್ಲ ಕಡೆ ಯಾಕೆ ಕಟ್ಟಿದ್ರು? ನಮ್ಮ ರಸ್ತೆ ಯಾಕೆ ಬಂದ್ ಮಾಡಿದ್ರು? ಸಾರ್ವಜನಿಕ ರಸ್ತೆ ಯಾಕೆ ಬಂದ್ ಮಾಡಿದ್ರು? ಇದಕ್ಕೆಲ್ಲ ನೀವು ಉತ್ತರ ಹೇಳಬೇಕು. ಇಲ್ಲದೆ ಹೋದ್ರೆ ಜಿಲ್ಲಾಡಳಿತ ನಮ್ಮನ್ನ ಬರೀ ಸಾಗಾಗ್ತಾ ಇದೆ. 2022ರಿಂದ ಸಾಗಾಕಿ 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 2022ರಿಂದ ಸಹಿಸ್ಕೊಂಡ್ರೆ ಮುಂದೆ ಯಾಕೆ ಸಹಿಸ್ಕೊಳ್ಳಲ್ಲ ನಿಮ್ಮನ್ನ ಕೆಳಗೆ ನಿಮ್ಮದು ಜಿಲ್ಲಾಡಳಿತ ಒಂದು ಏನಪ್ಪಾ ಅಂತಂದ್ರೆ ಒಂದು ಮನಸ್ಥಿತಿ ಐತಿ. ಆ ಮನಸ್ಥಿತಿ ದಯವಿಟ್ಟು ಹಿಂತಕ್ಕಬೇಕು. ಬಸಾಪುರ ಕೆರೆಯನ್ನ ದಯವಿಟ್ಟು ಮುಕ್ತಗೊಳಿಸ್ಕೊಡ್ಬೇಕು. ಒಂದು ಸಾರಿ ಅಲ್ಲ, ನೀವು 10 ಸಾರಿ ನೋಡ್ರಿ, ಬಸಾಪುರ ಕೆರೆ ಸಾರ್ವಜನಿಕ ಮುಕ್ತವಾಗಿ ಐತೋ ಇಲ್ಲ ಅಂತೇಳಿ. ಸುಮ್ಮನೆ ತಗೊಂಡೋಗಿ ಸುಪ್ರೀಂ ಕೋರ್ಟ್ ಇಡೋದು, ಸುಮ್ಮನೆ ತಗೊಂಡೋಗಿ ಹಿಂದೆ ಹಿಂದೆ ಆಗಿರ್ತದೆ ಇಂಟ್ರೀಮ್ ಆರ್ಡರ್ನಲ್ಲಿ ನಾವು ಅದನ್ನ ಏನಪ್ಪ ಅಂದ್ರೆ ಕ್ಲಬ್ ಮಾಡೋದು, ಇದೆಲ್ಲ ದಯವಿಟ್ಟು ಮಾಡಬೇಡಿ. ಜಾನ್ವರಿಯ 2020.